ಇವತ್ತೇನು ಸೇವೆಯಿಂದ ವಜಾಗೊಂಡಿರುವ ಸಮರ್ಥ ಕೌಶಿಕ್ ಕೂಡ ಎ ತ್ರೀ ಆರೋಪಿ. ಅವನು ಸೇವೆಯಿಂದ ವಜಾಗೊಂಡ, ಅವನು ಮೂಲತಃ ಅರಮನೆ ಮಂಡಳಿಯ ನೌಕರನೇ ಅಲ್ಲ, ಅವನು ಜನತಾ ಬಜಾರ್ ನೌಕರದಲ್ಲಿ ಅಕ್ರಮವಾಗಿ ಸೇರ್ಕೊಂಡಿದ್ದವನು. ಈಗ ಅವನು ಇಲ್ಲಿ ಬಂದು ಹಲ್ಲೆ ಮಾಡ್ತಾ ಇದ್ದಾನೆ. ತನ್ನ ಮಾವನ ಬೆಂಬಲ, ಹಣಬಲ, ಜಾತಿ ಬಲ, ರಾಜಕೀಯ ಬಲ ಎಲ್ಲವೂ ಇದೆಯಲ್ಲ ಸುಬ್ರಹ್ಮಣ್ಯ ಅವ್ರಿಗೆ, ಆ ಕಾರಣಕ್ಕಾಗಿ ಇವತ್ತಿಗೂ ಕೂಡ ರಕ್ಷಣೆ ರಕ್ಷಣೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಈ ಎಲ್ಲ ವಿಚಾರಗಳ ಬಗ್ಗೆ ನಾವು ದೂರು ಕೊಟ್ಟಿದ್ದೀವಿ. ಮತ್ತು ಈ ದೂರಿಗೆ ಸಂಬಂಧಪಟ್ಟಂಗೆ ಬ ಗಂಗಾಧರ ಸ್ವಾಮಿ ಅವರ ಅಕ್ರಮ ನೇಮಕಾತಿ ಬಗ್ಗೆ ದೂರು ಕೊಟ್ಟ ಮೇಲೆ ಮಾನ್ಯ ಪ್ರಿನ್ಸಿಪಲ್ ಸೆಕ್ರೆಟ್ರಿ ಏನು ಆಡಳಿತ ಸುಧಾರಣಾ ಸಿಬ್ಬಂದಿ ಇಲಾಖೆ ಏನಿದೆಯೋ ಡಿ ಪಿ ಎ ಆರ್ ಇಲಾಖೆಯವರು ಇವರು ಪತ್ರ ಬರೀತಾರೆ, ಹಲವಾರು ಪತ್ರಗಳನ್ನ ಬರೀತಾರೆ. ಏನಂತ ಬರೀತಾರೆ? ಈ ರೀತಿ ಗಂಗಾಧರ ಸ್ವಾಮಿ ಅವ್ರನ್ನ ಅಕ್ರಮ ನೇಮಕಾತಿಗೆ ಸಂಬಂಧಪಟ್ಟಂಥ ಎಲ್ಲ ದಾಖಲೆಗಳು, ಅವ್ರೇನು ನೇಮಕಾತಿಗೆ ಅರ್ಜಿ ಏನೆಲ್ಲ ದಾಖಲೆ ಕೊಟ್ಟಿದ್ರು ಆ ಎಲ್ಲ ದಾಖಲೆಗಳ ಜೊತೆಗೆ ನಿಮ್ಮ ವರದಿ ನಮಗೆ ಕಳಿಸ್ಕೊಡಿ ಅಂತ ಕೇಳ್ತಾರೆ. ಇವರು ಇವ್ರೇನು ಮಾಡ್ತಾರೆ, ಗಂಗಾಧರ ಸ್ವಾಮಿದು ಕೊಡಲ್ಲ, ಅವ್ರ ಅಪ್ಪನದ್ದು ಕೊಡೋದು, ಮೋಹನ್ ಕುಮಾರ್ದು ನೇಮಕಾತಿದ್ದು ಅವ್ರ ಅಪ್ಪಂದು ಕೊಡೋದು. ಅವ್ರು ಸಿಟ್ಟು ಬಂದು ಬರೀತಾರೆ, ನಮ್ಗೇನು ಬೇಕೋ ಅದನ್ನು ಕೊಡಯ ಅಂತೇಳಿ ಡಿ ಡಿಗೆ, ಡಿ ಸಿ ಅವ್ರಿಗೆ. ಅಂದರೆ ಡಿ ಸಿ ಅವರೇ ಅರಮನೆ ಮಂಡಳಿಯ ಕಾರ್ಯನಿರ್ವಹಣಾಧಿಕಾರಿಗಳು, ನಮಗೆ ಬೇಕಾದದನ್ನು ಕೊಡಪ್ಪ, ನೀನು ನನ್ನ ಬೇಡದದೆಲ್ಲ ಯಾಕೆ ಕೊಡ್ತೀಯ ಅಂತ ಎಷ್ಟು ಸಾರಿ ಹೇಳ್ಬೇಕು ನಿನಗೆ ಅಂತೇಳಿ ಖಾರವಾಗಿ ಪತ್ರಗಳು ಬರ್ತಿದ್ದಾರೆ. ಆ ಎಲ್ಲ ಪತ್ರಗಳು ಇಲ್ಲಿದ್ದಾವೆ, ನಿಮಗೆ ತೋರಿಸ್ತೀನಿ ನಾನೀಗ. ಸೊ ಈ ಎಲ್ಲ ನಾವು ಈ ಈ ಹೋರಾಟ ಮಾಡಿ ಅವ್ರ ಬಗ್ಗೆ ಹಲವಾರು ಅಕ್ರಮ ವ್ಯವಹಾರಗಳ ಬಗ್ಗೆ ಎಲ್ಲ ನಾವು ಹಿಂದೆ ಹೋರಾಟ ಮಾಡಿರೋದು ನಮಗೆಲ್ಲ ಗೊತ್ತಿರುವಂಥ ವಿಚಾರ. ಇವರು ಹಿಂದೆ ಮನೆ ಹಾಲಿ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಅವರು ವಿರೋಧ ಪಕ್ಷ ಸ್ಥಾನದಲ್ಲಿದ್ದಾಗ ಅವರು ಕೂಡ ಒಂದು ಸರ್ಕಾರಕ್ಕೆ ಪತ್ರ ಬರೆದಿದ್ರು. ನಮ್ಮ ಸದಾನಂದ ಗೌಡರು ಮುಖ್ಯಮಂತ್ರಿಗಳಾಗಿದ್ದಂಥ ಬಿ ಜೆ ಪಿ ಸರ್ಕಾರ ಇದ್ದಾಗ ಆ ಪತ್ರ ನಮ್ಮ ಹತ್ರ ಇದೆ, ಲೆಟ್ರು, ಅವ್ರ ಮೇಲೆ ಕ್ರಮ ತಗೋಬೇಕಂತ ಹೇಳಿದರು. ಈಗ ಇವರು ಎರಡು ಬಾರಿ ಸಿ ಎಮ್ ಆಗ್ತಾರೆ, ಎರಡನೇ ಬಾರಿ ಸಿ ಎಮ್ ಆದರೂ ಕೂಡ ಇವರೇ ಕ್ರಮ ತಗೋಬೋದಲ್ವ? ಈಗ ಯಾಕೆ ಯಾಕೆ ಕ್ರಮ ತಗೋತಾ ಇಲ್ಲ? ಈ ಅಕ್ರಮದ ಪಾಲು ಅವ್ರಿಗೂ ಹೋಗ್ತಾ ಇದೆಯಾ ಏನೋ ಅನ್ನೋ ಅನುಮಾನ ಬರಲ್ವಾ? ಅವ್ರು ಕ್ರಮ ತಗೊಳ್ಳಿಲ್ಲ ಅಂದರೆ ಅವರೇ ವಿರೋಧ ಪಕ್ಷ ಸ್ಥಾನದಲ್ಲಿದ್ದಾಗ ಪತ್ರ ಬರೆದಿದ್ದಂಥ ಸಿದ್ದರಾಮಯ್ಯನವರು ಎರಡು ಬಾರಿ ಸಿ ಎಮ್ ಆದಾಗ ತಡೆ ಏನು? ಇವ್ರಿಗೇನು ಅಡ್ಡಿ ಇದೆ? ಯಾಕೆ ಕ್ರಮ ಕೈಗೊಳ್ಳಬಾರ್ದು?